Hello friends, welcome back to my channel Super Saviruchi. ಇವತ್ತಿನ ರೆಸಿಪಿಯಲ್ಲಿ ನಾನು ಆರೋಗ್ಯಕರವಾದ ರಾಗಿ ಅಂಬ್ಲಿ, ರಾಗಿ ಗಂಜಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಈ ಬೇಸಿಗೆಯಲ್ಲಿ ದೇಹಕ್ಕೂ ತಂಪಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಡೈಲಿ ಬೆಳಗ್ಗೆ ಒಂದು ಕಪ್ ಈ ರಾಗಿ ಅಂಬ್ಲಿ ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸಿಗೂ ಸಹಾಯ ಆಗುತ್ತೆ ಮತ್ತು ತುಂಬಾ ಹೆಲ್ದಿ ಕೂಡ ಇದು. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇವಾಗ ನಾನಿಲ್ಲಿ ಕಾಲು ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ನೀರು ಹಾಕಿ ಹಿಟ್ಟು ಕಲಿಸ್ಕೋಬೇಕು ನೀರಲ್ಲಿ. ಆಮೇಲೆ ಇದಕ್ಕೆ ಮೂರು ಕಪ್ ನಾನಿಲ್ಲಿ ಬಿಸಿ ನೀರನ್ನು ಕುದಿಯೋದಕ್ಕಿಟ್ಟಿದ್ದೆ. ನೀರು ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಕುದೀತಾ ಇರುವಾಗ ನಾನು ಇಲ್ಲಿ ಕಲಸಿಟ್ಕೊಂಡಿರೋ ರಾಗಿ ಹಿಟ್ಟನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಎಂಟರಿಂದ ಹತ್ತು ನಿಮಿಷ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಯೋದಕ್ಕೆ ಬಿಡಿ. ಅದು ಕುದಿಯೋದಷ್ಟರಲ್ಲಿ ಇಲ್ಲಿ ನಾನು ಜೀರಿಗೆ ಮತ್ತು ಬೆಳ್ಳುಳ್ಳಿನ ಮಿಕ್ಸಿ ಅಥವಾ ಮಾಡಿಕೊಡಿ, ಇಲ್ಲ ಕಲ್ಲಲ್ಲಿ ಜಜ್ಜಿಬಿಟ್ಟು ಕೂಡ ಹಾಕಿ ಇದು ಕುದೀತಾ ಇರುವಾಗ ಇದನ್ನು ಮಿಕ್ಸ್ ಮಾಡಿ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎಂಟು ನಿಮಿಷ ಆಗಿದೆ. ಈ ರೀತಿ ಗಟ್ಟಿಯಾಗೋವರೆಗೂ ಕುದಿಸ್ಕೋಬೇಕು. ನಂತರ ಅದು ತಣ್ಣಗಾಗಲು ಬಿಡಿ. ಅದು ಫುಲ್ ಆರಿದ್ಮೇಲೆ ನಾವು ಇಲ್ಲಿ ಮಜ್ಜಿಗೆನ ಮಾಡ್ಕೋಬೇಕು. ಒಂದು ಕಪ್ಪು ಮೊಸರಲ್ಲಿ ನಾನು ಎರಡು ಕಪ್ ನೀರು ಹಾಕಿ ಮಜ್ಜಿಗೆ ಮಾಡಿಕೊಂಡು ಈಗ ಇದು ತಣ್ಣಗಾದಮೇಲೆ ನಾವೀಗ ಮಾಡಿಟ್ಕೊಂಡಿರೋ ರಾಗಿ ಗಂಜಿಯಲ್ಲಿ ಹಾಕಿ ಮಜ್ಜಿಗೆ ಹಾ ಮಿಕ್ಸ್ ಮಾಡಿ. ಈಗ ತಂಪು ತಂಪಾದ ಹೆಲ್ದಿಯಾಗಿರೋ ರಾಗಿ ಗಂಜಿ ಅಥವಾ ರಾಗಿ ಅಂಬ್ಲಿ ರೆಡಿ. ಇದಕ್ಕೆ ಸ್ವಲ್ಪ ಆನಿಯನ್ ಮತ್ತು ಕೊತ್ತಂಬರಿ ಹಾಕಿ ಸರ್ವ್ ಮಾಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. Thank you.